Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ಆಗಿದ್ದರಿಂದ ನಾನೇನು ತುಂಬ ಬೇಗನೆ ಎದ್ದು ಕೆಲಸ ಮಾಡಬೇಕಂತ ಏನಿರಲಿಲ್ಲ. ಸೊ ಯಾಕಂದರೆ ನಮಗೆ ಸ್ಯಾಟರ್ಡೆ ಸಂಡೇ ಅಂದರೆ ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ವೀಕ್ ಡೇಸ್ಗಳಲ್ಲೆಲ್ಲ ಅರ್ಲಿ ಮಾರ್ನಿಂಗ್ ಹೇಳ್ತೀವಿ. ಸೊ ಸ್ಯಾಟರ್ಡೆ ಸಂಡೇ ಅಂದರೆ ಮಕ್ಕಳಿಗೆ ರಜೆ ಇರೋದ್ರಿಂದ ಸೊ ನಾನು ಲೇಟಾಗೇ ಎದ್ದು, ಲೇಟಾಗೆ ಅಂದರೆ ಒಂದು ಸೆವೆನ್ ಓ ಕ್ಲಾಕ್ ಎದ್ದೆ. ಎದ್ಬಿಟ್ಟು ನಾನು ಟಿಫನ್ಗೆ ಇವತ್ತು ಚಟ್ನಿ ಮಾಡಿ, ಶೇಂಗಾ ಚಟ್ನಿ ಮತ್ತು ರವೆ ರೊಟ್ಟಿ ಮಾಡಿದ್ದೆ. ರವೆ ರೊಟ್ಟಿ ಮಾಡೋದಕ್ಕೆ ನಾನು ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಸರಿ ಅಂತೇಳಿ ಮಾಡಿ ಆದಮೇಲೆ ಮಕ್ಕಳು ಮತ್ತು ಹಸ್ಬೆಂಡೆಲ್ಲ ತಿಂದರು. ಹಸ್ಬೆಂಡು ತಿಂದು ಕೆಲ್ಸಕ್ಕೆ ಹೋದರು. ಸೊ ಮಕ್ಳುಗಳನ್ನ, ನನ್ನ ದೊಡ್ಡ ಮಗನ ಇಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ಗೆ ಬಿಡ್ತಾಯಿದ್ದೆ. ಸೊ ಹಾಗಾಗಿ ಅವನನ್ನು ಇಲ್ಲಿ ಡ್ರಾಪ್ ಮಾಡೋಣ ಅಂತೇಳಿ ಬಂದೆ. ಅದಾದಮೇಲೆ ನಾನು ನನ್ನ ಚಿಕ್ಕ ಮಗ ಮಾತ್ರನೇ ಊರಿಗೆ ಹೊರಡೋಕ್ಕಿತ್ತು. ಸರಿ ಅಂತ ಹೇಳಿಬಿಟ್ಟು ಅವನನ್ನು ಡ್ರಾಪ್ ಮಾಡಿ ನನ್ನ ಮಗ ಚಿಕ್ಕವನ್ನ ಮುದ್ದಾಡಿ ಅವನಿಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ.
ಸೊ ಫ್ರೆಂಡ್ಸ್, ನಾನು ಮತ್ತು ಮೋಟು ಇವಾಗ ನಮ್ಮ ಚಿಕ್ಕಪ್ಪ ಊರಿಗೆ ಹೋಗ್ತಾ ಇದ್ದೀವಿ, ಅಜ್ಜಿ ಊರಿಗೆ. ಸೊ ಅವ್ರ ಪಪ್ಪ ಮತ್ತು ಗೌತಮ್ ಬರ್ತಾ ಇಲ್ಲ. ಸೊ ಇವಾಗ ನಾನು ಇವನು ಮಾತ್ರ ಹೋಗ್ತಾ ಇರೋದು. ಸೊ ಇಲ್ಲಿಂದ ಕನಕಪುರಕ್ಕೆ ಹೋಗಿ ಕನಕಪುರದಿಂದ ನನ್ನ ತಂಗಿಯವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ. ಸೊ ಹೇಗಿರುತ್ತೆ ಏನು ಅಲ್ಲೆಲ್ಲ, ಏನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಂತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಹೊರಡೋಣ.
ಸೊ ಇವಾಗ ನಾನಿಲ್ಲಿ ಹೊರಡೋದಕ್ಕೆ ಅಂತ ಹೇಳಿಬಿಟ್ಟು ಇಳಿತಾ ಇದ್ದೀನಿ. ಸೊ ಬಸ್ ಸ್ಟಾಪ್ಗೆ ನನಗೆ ಅಣ್ಣ ಬಂದು ಡ್ರಾಪ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಬಂದು ವೆಯ್ಟ್ ಮಾಡ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಲ್ಲಿಂದ ಡೈರೆಕ್ಟ್ ನಾನು ಬಸ್ಸಿಗೆ ಹೋದೆ. ತುಂಬಾ ರಶ್ ಇತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಿದ್ದರಿಂದ ಸ್ಯಾಟರ್ಡೆ ಸಂಡೇ ಬಸ್ಸಲ್ಲಿ ಸಿಕ್ಕಾಪಟ್ಟೆನೇ ಕ್ರೌಡ್ ಇತ್ತು. ಹಾಗಾಗಿ ಹೋದ್ವಿ. ಹೋಗ್ಬಿಟ್ಟು ಕನಕಪುರ ರೀಚ್ ಆದ್ವಿ. ಅಲ್ಲಿಂದ ನನ್ನ ತಂಗಿ ಅವ್ರ ಹಸ್ಬೆಂಡ್ ಬಂದರು, ಪಿಕಪ್ ಮಾಡಿದ್ರು. ಅಲ್ಲಿಂದ ಇವಾಗ ಡೈರೆಕ್ಟ್ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನೇಚರ್ ಅಂತೂ ಹೇಗಿದೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ನೋಡ್ತಾ ಇದ್ದೀರಲ್ವ, ಎಷ್ಟು ಗ್ರೀನರಿ, ಎಷ್ಟು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನಮಗಂತೂ ಸಖತ್ ಅಂದರೆ ಸಖತ್ ಖುಷಿ ಅನ್ನಿಸ್ತು. ಯಾಕಂದರೆ ನಂದು ಹಿಂದಿನ ಲಾಗಲ್ಲೆಲ್ಲ ನೋಡಿದ್ದೀರ, ಮುಂಚೆ ಮಳೆ ಇಲ್ಲದೆ ಹೇಗೆಲ್ಲ ಇತ್ತು ಏನು ಅನ್ನೋದನ್ನು ಸಹ ನೀವು ನೋಡಿರ್ತೀರ. ಸೊ ಇವಾಗಂತೂ ನೋಡೋದಕ್ಕೆ ಸೀರಿಯಸ್ಲಿ ಯಾವುದೇ ಹಳ್ಳಿಗೆ ಹೋಗಲಿ, ಯಾವುದೇ ಊರಿಗೆ ಹೋಗಲಿ ತುಂಬಾ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ನಮ್ಮ ಹಳ್ಳಿ ನಮ್ಮ ಊರು ಈ ಥರ ಇದೆ. ಬೆಟ್ಟ ಎಲ್ಲ ಹತ್ರನೇ ಇರುತ್ತೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಅಲ್ಲಿ ಆನ್ the way ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ನನ್ನ ತಂಗಿಯವ್ರ ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಹೋಗೋಕ್ಕಾಗಿರಲಿಲ್ಲ ಅಂತೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಆನ್ the way ಹೋಗಬೇಕಾದ್ರೆ ಇಲ್ಲಿ ಓಪನಿಂಗ್ ಏನೋ ಇತ್ತು, ಅಂದರೆ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು ದೇವರನ್ನು. ಸರಿ ಅಂತ ಹೇಳ್ಬಿಟ್ಟು ಒಂದು ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ.
ಸೊ ಆವಾಗ ಇನ್ನೂ ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದರು. ಜಸ್ಟ್ ಇದೊಂದು ಪೂಜೆ ಆಗಿತ್ತಷ್ಟೇ. ಸೊ ಅಲ್ಲೂ ನಾವು ಏನು ಪೂಜೆ ಎಲ್ಲ ಅಂದರೆ ನಮಸ್ತೆ ಮಾಡಿಕೊಂಡು ಎಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂತೂ, ಫ್ಲವರ್ ಡೆಕೋರೇಷನ್ ಅಂತೂ ಸಖತ್ತಾಗಿತ್ತು. ಆ ದೇವಸ್ಥಾನ ಇವಾಗಷ್ಟೇ ನ್ಯೂ ಓಪನಿಂಗ್ ಮಾಡ್ತಿದ್ರು, ಹಾಗೆಯೇ ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ಇನ್ನೂ ಗರ್ಭಗುಡಿಗೆ ಪ್ರತಿಷ್ಠಾಪನೆ ಆಗಿರಲಿಲ್ಲ. ಸೊ ಹಾಗಾಗಿ ಸರಿ ಅಂತ ಹೇಳಿಬಿಟ್ಟು ನಾವು ಅಲ್ಲಿಂದ ಏನು ಜಸ್ಟ್ ಹಾಗೆ ನಮಸ್ತೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿಂದ ಹೊರಟ್ವಿ. ಹೊರಗಡೆ ಈ ಥರ ಒಂದು ಇದನ್ನು ಇಟ್ಟಿದ್ರು, ಟೆಂಪ್ ಮೂರ್ತಿಗಳು. ಸೊ ನಮಗೆ ಅಲ್ಲಿ ಇಷ್ಟ ಆಯಿತು. ಮತ್ತು ಹುಂಡಿಗಳಿಗೆಲ್ಲ ಅಮೌಂಟ್ ಹಾಕ್ಬಿಟ್ಟು ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಇವಾಗ ಅಲ್ಲಿಂದ ಹೊರಡ್ತಾ ಇದ್ವಿ. ಸೊ ನಾವು ಊರಿಗೆ ಹೋಗೋದ್ರೊಳಗಡೆ ನಮ್ಮ ಚಿಕ್ಕಪ್ಪ ಆಲ್ಮೋಸ್ಟ್ ಕುಕ್ಕಿಂಗಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಸರಿ ಅಂತ ಹೇಳಿಬಿಟ್ಟು ನಾವು ಇನ್ನೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಬಾಕಿ ಇತ್ತು, ಅದಕ್ಕೆಲ್ಲ ಹೆಲ್ಪ್ ಮಾಡಿಕೊಂಡು ಮಾಡ್ತಿರೋ ಅಂಥದ್ದು. ಯಾಕೆಂದರೆ ತುಂಬ ಜನಕ್ಕೆ ಮಾಡೋದ್ರಿಂದ ಒಬ್ಬರೇ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇಬ್ಬರೇ ಮಾಡ್ತಾಯಿದ್ದಿದ್ದು. ಸರಿ ಅಂತ ಹೇಳಿಬಿಟ್ಟು ನಾವು ಹೋಗಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದು ಕೊತ್ತಂಬರಿ ಸೊಪ್ಪು ಅದು ಇದು ಬಿಡಿಸ್ಕೊಡೋದು, ಮತ್ತು ಮೊಟ್ಟೆ ಎಲ್ಲ ಬೇಯಕ್ಕೆ ಹಾಕೋದು. ಯಾಕಂದರೆ ಈ ಒಂದು ಏನು ಪೂಜೆಗೆ ನಾವು ನಾನ್ ವೆಜ್ಜನ್ನೇ ಎಡೆ ಇಡೋವಂಥದ್ದು. ಸೊ ಹಾಗಾಗಿ ಇದೇನಪ್ಪ ಅಂದರೆ ಶ್ರಾವಣ ಅಂತ ಹೇಳಿ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಚಿಕ್ಕಪ್ಪ ಊರಲ್ಲಿ ಅದನ್ನು ಮಾಡ್ತಿದ್ರು. ಸೊ ಹಾಗಾಗಿ ಇನ್ವೈಟ್ ಮಾಡಿದರು, ಎಲ್ಲರೂ ಬಂದಿದ್ವಿ. ಒಂಥರ ಚೆನ್ನಾಗಿ ಇರುತ್ತೆ ಹಳ್ಳಿಗಳ ಕಡೆ ವಾತಾವರಣ. ಒಂಥರ ಸಿಟಿಯಲ್ಲಿ ನಾವು ಇದ್ದು ಇದ್ದು ಬೋರಿಂಗ್ ಅನಿಸಿದಾಗ ಈ ಥರ ಬಂದಾಗ ಒಂದೊಳ್ಳೆ ಚೇಂಜಸ್ನ ನೋಡ್ಬೋದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಅವ್ರು ಎಷ್ಟು ಕಷ್ಟಪಟ್ಟು ಮುದ್ದೆ ಕಟ್ತಿದ್ದಾರೆ. ನಾವು ಜಸ್ಟ್ ಒಂದೊಂದು ಮುದ್ದೆ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಅವ್ರು ನೋಡಿ ಎಷ್ಟೊಂದು ಮುದ್ದೆಗಳು ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಆಗಬೇಕು, ಅವರು ಇಬ್ಬರೂ ಮುದ್ದೆ ಕಟ್ತಾಯಿದ್ವಿ. ಚಿಕ್ಕಪ್ಪ ಅಂದರೆ ಇನ್ನೊಬ್ಬ ಚಿಕ್ಕಪ್ಪ ಅವರ ವೈಫ್ ಅವರು. ಸರಿ ಅಂತ ಹೇಳ್ಬಿಟ್ಟು ನಾನು ಚಿಕ್ಕಮ್ಮ ಇಬ್ಬರೂ ಮುದ್ದೆ ಕಟ್ತಾಯಿದ್ವಿ. ನಮ್ಮ ಚಿಕ್ಕಮ್ಮ ಇನ್ನೊಬ್ಬರು ಅವರು ಸಹ ಅಡುಗೆ ಎಲ್ಲ ಏನೋ ಮಾಡ್ತಾಯಿದ್ರು. ಚಿಕ್ಕಮ್ಮನ ಮಗಳೂ ಅಷ್ಟೇ, ಅವಳು ಅಡುಗೆ ಮಾಡಿಕೊಂಡು ಏನೋ ಅವ್ರವ್ರು ಹೆಲ್ಪ್ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮುದ್ದೆ ಎಲ್ಲ ಬೇಗ ಬೇಗ ಇದು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಅದನ್ನೆಲ್ಲ ಮಾಡಿಕೊಂಡು ಆದಮೇಲೆ ಪೂಜಾ ರೂಮಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ನೋಡಿ ದೀಪ ಅಂದರೆ ಪೂಜಾ ರೂಮಲ್ಲಿ ಅಂತಂದರೆ ಪೂಜೆ ಮಾಡೋಕ್ಕಿತ್ತು. ಸೊ ಮನೆ ದೇವರಿಗೆ ಫಸ್ಟು ಪೂಜೆ ಸಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಆಗಿತ್ತು. ಅದಾದಮೇಲೆ ಏನು ಪುರೋಹಿತರು ಬಂದರು, ಬಂದು ಅವರು ವಿಗ್ರಹ ಎಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡಿದ್ರು. ಯಾವ ರೀತಿ ಇರುತ್ತೆ ಏನು ಅಂತ ನಿಮ್ಮ ಮನೆಗಳ ಕಡೆ ಯಾವ ರೀತಿ ಮಾಡ್ತೀರಾ ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಮನೆ ಸೈಡ್ ಈ ಥರ ಶ್ರಾವಣ ಅಂತ ಅಂದರೆ ಈ ಥರ ಒಂದು ಮೂರ್ತಿನ ಇಟ್ಟು ಪೂಜೆ ಮಾಡಿ ಅದಕ್ಕೆ ಅವರಿಗೆ ಒಂದು ಬಾಳೆ ಎಲೆಯಲ್ಲಿ ಏನು ನಾವು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಬಡಿಸಿ ಪೂಜೆ ಮಾಡ್ತೀವಿ. ಸೊ ಹೇಗಿರುತ್ತೆ ಏನು ಅಂತ ನೋಡ್ಕೊಂಡು ಬನ್ನಿ.
ಸೊ ಎಲ್ಲ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಊರಿನಲ್ಲಿ ಸ್ವಲ್ಪ ಜನಕ್ಕೆ ಹೇಳಿ ಊಟ ಹಾಕ್ತಾರೆ. ಸೊ ಏನು ನಾವು ಪ್ರಸಾದ ಮಾಡಿರ್ತೀವಿ ಅಲ್ವಾ, ಅದನ್ನೆಲ್ಲ ಬಡಿಸಿ ಕೆಲವಷ್ಟು ಜನಕ್ಕೆ, ಮತ್ತು ನಾವುಗಳು ಅಷ್ಟೇ ಯಾರೆಲ್ಲ ಹೋಗಿದ್ದೀವಿ ಅವರೆಲ್ಲನೂ ಚೆನ್ನಾಗಿ ಭರ್ಜರಿ ಬೇಟೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಚೆನ್ನಾಗಿ ತಿಂದ್ವಿ, ಒಂಥರ ಚೆನ್ನಾಗಿ ಅನ್ನಿಸ್ತು, ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಸೊ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪಂದಿರು ಎಲ್ಲರೂ ಒಟ್ಟಿಗೆ ಸೇರಿದಾಗ ಒಂಥರ ಖುಷಿ ಅನಿಸುತ್ತೆ. ಎಲ್ಲರೂ ಸೇರಿ ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಹಬ್ಬ ಥರ ಆಚರಿಸ್ತಿದ್ವಿ. ಸೊ ಇಲ್ಲಿ ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ ಶ್ರಾವಣ ಅಂತ ಹೇಳಿಬಿಟ್ಟು. ಸೊ ನಮ್ಮ ಮನೆ ಕಡೆ ಇದನ್ನು, ಅಂದರೆ ಅಪ್ಪ ಮನೆ ಕಡೆ ಮಾಡ್ತಾರೆ, ನಮ್ಮ ಹಸ್ಬೆಂಡ್ ಮನೆ ಕಡೆ ಮಾಡಲ್ಲ. ಸೊ ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಇಲ್ಲೇ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕರೆದು ಇಲ್ಲಿ ಊಟ ಬಡಿಸ್ತಾ ಇದ್ದೀವಿ. ಸೊ ಒಂಥರ ಎಲ್ಲನೂ ಹಬ್ಬದ ಅಡುಗೆ ಥರನೇ ಇತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಆ್ಯಕ್ಚುಲಿ ನಮ್ಮ ಅಣ್ಣ, ಅತ್ತಿಗೆ, ಅಮ್ಮ, ದೊಡ್ಡಮ್ಮ ಎಲ್ಲರೂ ಬರೋಕ್ಕಿದೆ. ಸೊ ಅವರು ಆ್ಯಕ್ಚುಲಿ ಫ್ರೆಂಡ್ಸ್ ಹೇಳಬೇಕಂದ್ರೆ ನಾನು ಬರಬೇಕಾದ್ರೇ ತುಂಬ ಟ್ರಾಫಿಕ್ ಇತ್ತು ಬ್ಯಾಂಗ್ಳೂರಲ್ಲಿ, ಬಸ್ಗಳು ಸಿಕ್ಕಿರಲಿಲ್ಲ ನನಗೆ. ಯಪ್ಪ, ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ನನ್ನ ಮಗನ ಕರ್ಕೊಂಬಂದಿದ್ದು ಒಬ್ಬಳೇ ಬಸ್ಸಲ್ಲಿ. ನಿಜ ನನಗೆ ಎಷ್ಟು ಹಿಂಸೆ ಆಗೋಯ್ತು ಅಂದರೆ ಸಿಕ್ಕಾಪಟ್ಟೆ. ಬಟ್ ನನ್ನ ದೊಡ್ಡ ಮಗನಿಗೆ ಕ್ರಿಕೆಟ್ ಇದ್ದಿಲ್ಲ ಅಂದಿದ್ದಿದ್ರೆ ನಿಜ ಫ್ಯಾಮ್ಲಿ ಸಮೇತ ಬಂದುಬಿಡ್ತಿದ್ವಿ. ಬಟ್ ಅವನಿಗೆ ಕ್ರಿಕೆಟ್ ಅಂದರೆ ಟೂರ್ನಮೆಂಟ್ ಇದೆ ಮಂಡೇ, ಪ್ರಾಕ್ಟೀಸ್ ಇತ್ತು ಅಂತ ಹೇಳಿಬಿಟ್ಟು ಅವರು ಬರೋಕ್ಕಾಗಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಚಿಕ್ಕ ಮಗ ಮಾತ್ರ ಬಂದ್ವಿ, ಮೋಟು. ಅದಾದಮೇಲೆ ಅಮ್ಮ ಮತ್ತು ನಾ ಅಣ್ಣ ಅವರೆಲ್ಲರೂ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಸಂಜೆ ಬರ್ತೀವಿ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಅವರೂ ಸಹ ಬಂದರು. ಸೊ ಅವ್ರ ಎಂಟ್ರಿ ಎಲ್ಲ ಗೋವಿಂದ ಗೋವಿಂದ ಹೇಳ್ಕೊಂಡು ಬರ್ತಾರೆ. ಸೊ ನೋಡಿ ಎಂಜಾಯ್ ಮಾಡಿ ಹೇಗಿರುತ್ತೆ ಏನು ಅಂತ ಒಂಥರ ಫನ್ನಿಯಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಅಣ್ಣ ಮಗ ಬಂದ ಆಲ್ರೆಡಿ, ಈಗ ಒಬ್ಬೊಬ್ಬರೇ ಎಂಟ್ರಿ ಹಾಕ್ತಿದ್ದಾರೆ. ಸೊ ಗೋವಿಂದ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಯಾಕಂದರೆ ಆ್ಯಕ್ಚುಲಿ ನಾವಿಲ್ಲಿ ಪೂಜಿಸ್ತಾ ಇರೋದೇ ಗೋವಿಂದನ ನೆನೆದು. ಸೊ ಹಾಗಾಗಿ ನೋಡಿ ಎಲ್ರೂ ಎಂಟ್ರಿ ಇವಾಗ.
ಹೇಳಿ.
ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ ಎಲ್ರಿ ಇನ್ನೂ ಜೋರಾಗಿ ಗೋವಿಂದ ಹೇಳ್ರಿ. ಗೋವಿಂದ
ಗೋವಿಂದ.
ಹಂಗೆ ಒಂದು ಫೋಟೋ.
ಪಕ್ಕ ಗೋವಿಂದ ಭಕ್ತರು ನಾವು.
ವೆಂಕಟರಮಣ ಸ್ವಾಮಿ ಗೋವಿಂದ, ಗೋವಿಂದ. ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ಗಾಳಿ ಗೋಪುರದ ಪಾದ ಗೋವಿಂದ ಗೋವಿಂದ.
ಸೊ ನೋಡ್ಕೊಂಡು ಬಂದ್ರಿ ಅಲ್ಲ ಫ್ರೆಂಡ್ಸ್, ಗೋವಿಂದ ಗೋವಿಂದ ಅಂತ ಹೇಳಿ ನಾವಾ ನೀವಾ ಅಂತ ಹೇಳ್ಬಿಟ್ಟು ಕೂಗ್ತಾ ಇರೋಂಥದ್ದು.
ಇರು ಏ, ಪಾದ ಪೂಜೆ ಮಾಡ್ಬೇಕು ನೀವು. ಪೂಜೆ ಮಾಡು, ಪೂಜೆ ಮಾಡು, ಆರತಿ ಮಾಡು, ಕೈ ಕಟ್ಟು, ಸ್ವೀಟ್ ತಿನ್ಸು.
ಸೊ ಯಾವತ್ತೂ ಹೆಣ್ಮಕ್ಳೇ ಮೇಲುಗುರು, ಸ್ಟ್ರಾಂಗ್ ಗುರು ಅಲ್ವಾ? ಸೊ ಹಾಗೆ ನಾವಂತೂ ಫುಲ್ ಜೋರಾಗಿ ಕೂಕ್ಕೊಂಡು ಏನು ಊಟ ಮುಗಿಸಿದ್ವಿ. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಅವರು ಕೂತ್ಕೊಂಡ್ರು, ಬಾಯಲ್ಲಿ ವೀಡಿಯೋ ಮಾಡು ಜೋರಾಗಿ ನಾವು ಕೂಗ್ತೀವಿ ಅಂತ.
ನಾನು ಅವಾಗಿಂದ ಈಗಿನ ತನಕನೂ ಇಲ್ಲ ಅದಕ್ಕೆ. ಯಾರಿಗೂ ನೆನಪಿಲ್ಲ.
ಬಟ್ ಅವ್ರ ಸೌಂಡ್ ಅಷ್ಟೇನೂ ಬಂದಿಲ್ಲ, ನಮ್ಮ ಸೌಂಡು
ಏ, ನನಗೆ ದುಡ್ಡೆಲ್ಲ ಬೇಡಪ್ಪ.
ಬಂತು ಬಂತು, ಹೋಯ್ತು ಆಲ್ರೆಡಿ.
ತುಂಬಾ ಹೆವಿಯಾಗಿತ್ತು. ಸೊ ಸರಿ ಅಂತ ಹೇಳಿಬಿಟ್ಟು ಹಾಗೇನೇ ಅದೆಲ್ಲ ಊಟ ಎಲ್ಲ ಮುಗಿಸಿ ಆದಮೇಲೆ ಇವರು ನನ್ನ ತಮ್ಮ, ಚಿಕ್ಕಪ್ಪ ಮಗ.
ನನ್ ದುಡ್ಡು ಯಾಕೆ ನೀನು ನನಗೆ ದುಡ್ಡೆಲ್ಲ ಬೇಕಾಗಿಲ್ಲ. ಹ್ಯಾಪಿ ರಕ್ಷಾಬಂಧನ್.
ಸೊ ಅವನಿಗೆ ರಾಖಿ ಕಟ್ಟಿರಲಿಲ್ಲ, ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಈಗ ಕಟ್ಟಿದ್ದಂಥದ್ದು.
Thank you.
ಸೊ ಅವನು ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾನೆ ಗೊತ್ತಾ ನಿಜ. ಬಟ್ ನಾವು ಗಿಫ್ಟಿಗೋಸ್ಕರ ಯಾವತ್ತೂ ರಾಖಿ ಕಟ್ಟಿಲ್ಲ, ಅವ್ರು ಏನೇ ಕೊಟ್ಟರು ಪ್ರೀತಿಯಿಂದ ತಗೊಳ್ತೀವಿ. ಸೊ ಅದು ನನಗೆ ಖುಷಿ ಇದೆ. ಬಟ್ ಪ್ರತಿ ವರ್ಷವೂ ಇದೇ ಥರ ಬಂದು ಕಟ್ಟೋದ್ರಿಂದ ನಮಗೂ ಒಂಥರ ಖುಷಿ ಅನಿಸುತ್ತೆ. ಸೊ ಇಲ್ಲಿ ನನ್ನ ತಂಗಿನೂ ಸಹ ಕಟ್ತಿದ್ದಾಳೆ. ಸೊ ಇವರಿಬ್ಬರು ಅಕ್ಕ ತಮ್ಮ, ನನಗೆ ಇವನು ಚಿಕ್ಕಪ್ಪ ಮಗ. ಸೊ ಇಬ್ಬರೂ ಸೇರಿ ಕಟ್ಟಿ ಒಂದಷ್ಟು ಫೋಟೋಸು ತೊಗೊಂಡ್ವಿ. ಅದಾದಮೇಲೆ ಹೇಗೆ ಹಾಗೆ ಹೀಗೆ ಅಂತ ಫನ್ನಿ ಏನೋ ಮಾಡ್ತಾಯಿದ್ವಿ. ಅಲ್ಲೇ ಚಾಕ್ಲೇಟ್ ಎಲ್ಲ ತರಿಸಿದ್ದ, ಅದನ್ನು ತೋರಿಸ್ಕೊಂಡು ನಾವು ಅವನಿಗೂ ಒಂದಷ್ಟು ಕಾಮಿಡಿ ಮಾಡಿಕೊಂಡು ನಗ್ತಾಯಿದ್ವಿ. ಬಟ್ ಚಿಕ್ಕದಲ್ಲ, ಅವರು ಪ್ರೀತಿಯಿಂದ ಕೊಟ್ಟಿರ್ತಾರಲ್ಲ, ಅದು ಇಂಪಾರ್ಟೆಂಟು. ಸೊ ಇವರು ಬಂದು ನನ್ನ ದೊಡ್ಡಮ್ಮ ಅಣ್ಣ ಮಗ ಅಣ್ಣ, ಇವ್ರಿಗೂ ಅಷ್ಟೇ ನಾವು ರಾಖಿ ಕಟ್ಟೋದಕ್ಕೆ ಏನು ನೀನು ಹಳೆ ಕಾಲದ ರಾಖಿ ಕಟ್ತಿದ್ಯಾ ಅಂತಂದು ಅಂತ ಹೇಳ್ತಿದ್ರು. ಹಳೆ ಇವಾಗ ಟ್ರೆಂಡ್ ಇದೇನೆ ಅಂತ ಹೇಳಿಬಿಟ್ಟು ನಾವು ಕಟ್ತಾಯಿದ್ದೀವಿ. ಆ್ಯಕ್ಚುಲಿ ಅವ್ರು ಕಾಮಿಡಿಯಾಗಿ ಹೇಳಿದ್ದು. ಸೊ ನಾವು ಬ್ಯಾಂಗ್ಳೂರಿಂದ ಬರಬೇಕಾದ್ರೆ ನನ್ನ ತಂಗಿ ತೊಗೊಳ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಹಾಗೆ ಬಂದೆ. ಬಟ್ ಅವಳು ಮರ್ತೋಗಿ ತೊಗೊಳ್ಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ತೊಗೊಂಡು ಇಬ್ಬರಿಂದ ನಾಲ್ಕು ತೊಗೊಂಡ್ವಿ. ಸೊ ಸಿಕ್ಕಿದ್ದೇ ಇದು, ಬಟ್ ಯಾವುದಾದ್ರೂ ಆಗಲಿ ಪ್ರೀತಿಯಿಂದ ಕಟ್ಟೋದು ಮುಖ್ಯ. ಸೊ ಹಾಗಾಗಿ ಚೆನ್ನಾಗಿರಲಿ ನಮ್ಮ ಇಬ್ಬರ ಅಣ್ಣ ತಮ್ಮ ತಂಗಿ ಬಾಂಧವ್ಯ ಹೀಗೆ ಇರಲಿ ಅಂತ ಹೇಳಿಬಿಟ್ಟು ನಾವು ಕಟ್ಟಿದ್ವಿ. ಸೊ ಇವಳು ಅಷ್ಟೇ ಸೇಮ್ ಅದೇ ಥರದ್ದು ಕಟ್ಟಿದ್ಲು. ಒಂಥರ ನಮಗೆ ನಿಜ ಆ ಒಂದು ರಾಖಿಗಳೆಲ್ಲ ಕಟ್ಟೋದಕ್ಕಿಂತ ನಮ್ಗೆ ಈ ಥರ ರಾಖಿಗಳೇ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು, ಒಂಥರ ಕ್ಯೂಟಾಗಿತ್ತು, ಅದೇ ಒಂಥರ ಖುಷಿ ಅನ್ನಿಸ್ತು. ಸೊ ಹಾಗಾಗಿ ಮತ್ತು ಅದಾದಮೇಲೆ ಅವರು ಅಷ್ಟೇ ಚಾಕ್ಲೇಟ್ ತಂದಿದ್ದರು, ಅದನ್ನು ತಗೊಂಡು ಒಂಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದರೆ ನಿಜ ಒಂಥರ ಖುಷಿ ಅನಿಸುತ್ತೆ. ಸೊ ಏನು ಚಾಕ್ಲೇಟ್ ತಂದಿದ್ರಿ ಅಲ್ವಾ, ಅದನ್ನೆಲ್ಲರಿಗೂ ಶೇರ್ ಮಾಡ್ಕೊಳ್ತಾ ತಿಂದ್ವಿ, ಒಂಥರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮಾರ್ನಿಂಗ್ ವ್ಲಾಗೆಲ್ಲ ಹೇಗಿರುತ್ತೆ ಏನೋ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.